ಮ್ಯಾನೇಜ್ಮೆಂಟ್ ಮಾಡ್ತಾರೋ ಮಿಸ್ಟೇಕಿಂದಾನೇ ಇವತ್ತವರೆಗೂ ಆರ್ ಸಿ ಬಿ ಕಪ್ ಗೆಲ್ಲಕ್ಕಾಗಿಲ್ಲ.
ರಾಹುಲ್ ಅಂದ್ರೆ ಇಷ್ಟ ಆದ್ರೆ ಅವ್ರು ಜಾಸ್ತಿ ಕ್ರೇಜ್ ಇದೆ, ನೀಟಾಗಿ ಆಡ್ತಾರೆ. ಬಟ್ ವಿರಾಟ್ ಕೊಹ್ಲಿ ಅವ್ರ ಫ್ಯಾನ್ಸ್ ಇರೋದ್ರಿಂದ ನೀಟಾಗಿ ಆಡ್ತಿಲ್ಲ ಅವರು.
If you if you'd score maybe above two twenty, there was chance you could win, but
ಯಾರೋ ಫ್ರೀಯಾಗಿ ಕೊಟ್ಟವ್ರೆ, ಬಿಟ್ಟಿ ಕುಡ್ಕೊಂಬಂದ್ ಮಾತಾಡ್ತಾವ್ರಿ ಇವ್ರು. ಇದನ್ನೆಲ್ಲ ಹಾಕೊಂಬಿಡಿ ನೀವು ಹಾಕಿ.
ಆರ್ ಸಿ ಬಿ ಜೈ ಅಂತ ಹೇಳ್ಬೇಕಷ್ಟೇ. ಏನ್ರಿ ಮೀಡಿಯಾ?
ನಮ್ಮಲ್ಲಿ ಏನ್ ಮಿಸ್ಟೇಕ್ ಆಯ್ತು ಅಂದ್ರೆ ಮಿಡಲ್ ಮಿಡಲ್ ಆರ್ಡರ್ ಕೊಲ್ಯಾಪ್ಸ್ ಆಗೋಯ್ತು, ಆಬ್ಸಲ್ಯೂಟ್ ಕೊಲ್ಯಾಪ್ಸ್ ಆಗೋಯ್ತು.
R C B should have won. They threw it away near the end when they're bowling.
R C B had a great start, but they messed up towards the end. They shouldn't have.
Toss ಗೆಲ್ಬೇಕಿತ್ತು, toss ಗೆಲ್ಬೇಕಿತ್ತು.
Fielding fielding ಚೆನ್ನಾಗಿ ಮಾಡ್ಬೇಕಾಗಿತ್ತು.
Match was really good. Um, R C B could have batted better.
Jai R C B!
Family ಎಲ್ಲ ಎಂಜಾಯ್ ಮಾಡಿದ್ರ ನೀವು?
ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ.
ಚೆನ್ನಾಗಿ ಎಂಜಾಯ್ ಮಾಡಿದ್ರ?
ತುಂಬಾ ಚೆನ್ನಾಗಿ.
ಟಿವಿ ನೋಡೋದಕ್ಕೂ ಲೈವ್ ಅಲ್ಲಿ
ಪಾಪು ಅಂತೂ ಫುಲ್ ಎಂಜಾಯ್.
Full enjoy.
TV ನೋಡೋದಕ್ಕೂ ಲೈವ್ ಅಲ್ಲಿ ನೋಡೋದಕ್ಕೂ ಹೇಗೆ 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 ಎಕ್ಸ್ಪೀರಿಯನ್ಸ್?
ಯಾವ ತರ ಇತ್ತು?
ನಿಜವಲ್ಲೇ ನಿಜವಾದ ನೋಡೋದ್ ಮಜಾ ಬರೋದು.
ಓಕೆ, ಹೇಳ, ಮ್ಯಾಚ್ ಮ್ಯಾಚ್ ಹೇಗೆ ಚೆನ್ನಾಗಿ ಚೆನ್ನಾಗಿತ್ತ? ಹೇಗೆ ಹೇಗೆ ಇಂಟ್ರೆಸ್ಟಿಂಗ್ ಆಗಿತ್ತಾ? ಯಾರು ಚೆನ್ನಾಗಿ ಆಡಿದ್ರು? ಸಿಕ್ಕಾಪಟ್ಟೆ ಸಖತ್ತಾಗಿ ಆಡಿದ್ಯಾ?
ಡೆಲ್ಲಿ.
ಡೆಲ್ಲಿ.
ನಾನು ಫ್ಯಾನ್ ಡೆಲ್ಲಿ.
ಡೆಲ್ಲಿ ಫ್ಯಾನಾ? ಚೆನ್ನಾಗಿ ಆಡಿದ್ರಾ? ಓಕೆ ಸರ್, ನಿಮ್ ಪ್ರಕಾರ ಮ್ಯಾಚ್ ಸೋಲೋದಕ್ಕೆ ಕಾರಣ ಏನು?
ಸರ್, ಮ್ಯಾಚ್ ಸೋಲೋದಕ್ಕೆ ಕಾರಣ ನಾವು ಈಗ ಒಂದು ಅಂತ ಹೇಳಕ್ಕಾಗಲ್ಲ, ಬಟ್ ಇನ್ನೂ ಫೈಟ್ ಕೊಡಬೇಕಾಗಿತ್ತು. ಮಿಡ್ಲ್ ಓವರ್ಸ್ ಅಲ್ಲಿ ಅವ್ರದ್ದು ಬ್ಯಾಟಿಂಗ್ ಆರ್ ಸಿ ಬಿ ಅವ್ರದ್ದು ವೀಕ್ ಆಗ್ಬಿಡ್ತು. ಸ್ಟಾರ್ಟಿಂಗ್ ಅಲ್ಲಿ ಪವರ್ ಪ್ಲೇ ತುಂಬಾ ಚೆನ್ನಾಗಿ ಆಡ್ಬಿಟ್ರು. ಒಂದು two forty two fifty reach ಆಗ್ತಾರೆ ಅನ್ನೋ ಲೆವೆಲ್ಗೆ ಇತ್ತು ಅವ್ರದ್ದು ಬ್ಯಾಟಿಂಗು. ಪವರ್ ಪ್ಲೇ ಮುಗಿದ್ಮೇಲೆ ಡೆಲ್ಲಿ ಅವರು ಬೌಲಿಂಗ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ಬಿಟ್ರು, ಅವರು ಚೆನ್ನಾಗಿ ಮಾಡಿದ್ರು. ಡೆತ್ ಓವರ್ಸ್ ಅಲ್ಲಿ ಟಿಮ್ ಡೇವಿಡ್ ಆಡಿಲ್ಲ ಅಂದ್ರೆ ಅಷ್ಟು ಸ್ಕೋರ್ ಬರ್ತಾ ಇರಲಿಲ್ಲ. ಬಟ್ ಡೆಲ್ಲಿ ಅವರು ಮಾತ್ರ ಚೇಸಿಂಗ್ ನ ತುಂಬಾ ಕೂಲ್ ಆಗಿ ಚೆನ್ನಾಗಿ ತಗೊಂಡೋದ್ರು. ಅದರಲ್ಲೂ ಎಸ್ಪೆಷಲಿ ನಮ್ಮ ಬೆಂಗಳೂರು ಹುಡುಗ ನಮ್ಮ ರಾಹುಲ್ ಚೆನ್ನಾಗಿ ಆಡ್ದ. ನಾವು ರಾಹುಲ್ ಸಪೋರ್ಟ್ ಮಾಡಕ್ಕೆ ಈ ಮ್ಯಾಚಿಗೆ ಬಂದಿದ್ದು, ಆರ್ ಸಿ ಬಿ ಸಪೋರ್ಟ್ ಮಾಡಕ್ಕಲ್ಲ. ಆವತ್ತಿಂದನೂ ನಾವು ಆರ್ ಸಿ ಬಿ ಏನು ಸಪೋರ್ಟ್ ಮಾಡ್ತಾ ಇಲ್ಲ. ಯಾಕೆ ಸಪೋರ್ಟ್ ಮಾಡ್ತಾ ಇಲ್ಲ ಅಂದ್ರೆ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟು ಕರ್ನಾಟಕ ಆಟಗಾರರಿಗೆ ಅನ್ಯಾಯ ಮಾಡ್ತಾ ಇದೆ. ಆವತ್ತಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಇದನ್ನ. ಲೆಕ್ಕ ಲೆಕ್ಕಕ್ಕಿಲ್ಲಿರೋಂಥ ಇಪ್ಪತ್ತು ಲಕ್ಷ ಐವತ್ತು ಲಕ್ಷ ಬೇಸ್ ಪ್ರೈಸ್ ಇರುವಂಥ ಪ್ಲೇಯರ್ಸ್ನ ಕಾಟಾಚಾರಕ್ಕೆ ಕಣ್ಣೀರು ಹೊಸಕ್ಕೆ ಅಂತ ತಗೋತಾರೆ ಟೀಮ್ಗೆ. ಇವಾಗಲೇ ಪಡಿಕಲ್ ಒಬ್ಬನ ತಗೊಂಡಿರೋದು ಅಷ್ಟೇ, ಈಗಲೇ ಸ್ವಲ್ಪ ಎರಡು ಕೋಟಿ ಆ ಥರ ಏನೋ ದುಡ್ಡು ಕೊಟ್ಬಿಟ್ಟು. ಅದಕ್ಕೆ ಮೊದಲು ನೀವು ಅಬ್ಸರ್ವ್ ಮಾಡಿ, ಲಾಸ್ಟ್ ಫೋರ್ ಫೈವ್ ಫೈವ್ ಇಯರ್ಸಿಂದ ಕರ್ನಾಟಕದಲ್ಲಿ ಎಂತೆಂಥ ಟ್ಯಾಲೆಂಟ್ಸ್ ಇದ್ದಾರೆ. ಈಗ ಮನೀಶ್ ಪಾಂಡೆ ಈಗ ಲೈನಲ್ಲಿ ಇಲ್ಲ. ಮನೀಶ್ ಪಾಂಡೆ ಆಗ್ಬೋದು, ಆ, ಪಡಿಕಲ್ ಆಗ್ಬೋದು, ಆ, ಅಭಿನವ್ ಮನೋಹರ್ ಆಗ್ಬೋದು, ಕೆ ಎಲ್ ರಾಹುಲ್ ಆಗ್ಬೋದು, ಕರುಣ್ ನಾಯರ್ ಆಗ್ಬೋದು, ವಿಜಯ್ ಕುಮಾರ್ ವೈಶಾಖು, ಇವರೆಲ್ಲ ಎಂತೆಂಥ ಪ್ಲೇಯರ್ಸು. ಇವ್ರಿಗೆ ಯಾರು ಆರ್ ಸಿ ಬಿ ಅವ್ರಿಗೆ ಇವ್ರ ಕಣ್ಣಿಗೆ ಕಾಣಿಸಲ್ಲ ಆರ್ ಸಿ ಬಿ ಅವ್ರಿಗೆ. ಬೇರೆ ಯಾರಿಗೋ for example, latest example sir, ಮೊನ್ನೆ ಆಕ್ಷನ್ ನಡೀತು. ಆಕ್ಷನ್ ನಡಿಬೇಕಾದ್ರೆ ರಾಹುಲ್ ಆಕ್ಷನಲ್ಲಿದ್ದರು. ಎಲ್ಲರೂ Rahul R C B team ಬರಲಿ ಅಂತ ಪ್ರತಿಯೊಬ್ಬ ಕನ್ನಡಿಗರು ಆಸೆ ಪಟ್ಟರು, ನಿಜನಾ? ಆದರೆ ಏನು ಮಾಡಿದ್ರು ಮ್ಯಾನೇಜ್ಮೆಂಟು? ಹತ್ತು ಕೋಟಿವರೆಗೂ ಕೂಗ್ಬಿಟ್ಟು ಸುಮ್ಮನೆ ಆಗ್ಬಿಟ್ರು. ರಾಹುಲ್ ಬರೀ ಹತ್ತು ಕೋಟಿ ಪ್ಲೇಯರ್ ಅಲ್ಲ, ನಿಮಗೂ ಗೊತ್ತು. ಹತ್ತು ಕೋಟಿವರೆಗೂ ಕೂಗಿ ಸುಮ್ಮನೆ ಆಗ್ಬಿಟ್ರು. ಆ ಡೆಲ್ಲಿ ಅವರು ಹದಿನಾಲ್ಕು ಕೋಟಿಗೆ ಜಾಕ್ಪಾಟ್ ಹೊಡೆದ್ಬಿಟ್ರು ರಾಹುಲ್ನ. ಅದೇ ಮ್ಯಾನೇಜ್ಮೆಂಟು ವೆಂಕಟೇಶ್ ಅಯ್ಯರ್ಗೆ ಇಪ್ಪತ್ತು ಕೋಟಿವರೆಗೂ ಬಿಟ್ ಮಾಡಿದ್ರು. ಇಪ್ಪತ್ತು ಕೋಟಿ ಬಿಟ್ ಮಾಡೋಂಥ ಪ್ಲೇಯರ್ ಅಲ್ಲ ವೆಂಕಟೇಶ್ ಅಯ್ಯರ್ಗೆ, ನಾನೇನು ಆಪೋಸಿಟ್ ಅಲ್ಲ. ಆದರೆ ರಾಹುಲ್ನ ಅಂಡರ್ ಎಸ್ಟಿಮೇಟ್ ಮಾಡಿ ವೆಂಕಟೇಶ್ ಅಯ್ಯರ್ನ ಓವರ್ ಎಸ್ಟಿಮೇಟ್ ಮಾಡಿದ್ರು ಮ್ಯಾನೇಜ್ಮೆಂಟ್ರು. ಮ್ಯಾನೇಜ್ಮೆಂಟ್ ಮಾಡ್ತಾರೋ ಮಿಸ್ಟೇಕಿಂದಾನೇ ಇವತ್ತವರೆಗೂ ಆರ್ ಸಿ ಬಿ ಕಪ್ ಗೆಲ್ಲಕ್ಕಾಗಿಲ್ಲ.
ಓಕೆ, ನೀವು ಯಾರ ಅಭಿಮಾನಿ ನಿಮ್ಮ ಕ್ರಿಕೆಟ್ ಅಲ್ಲಿ?
ಜಾಸ್ತಿ ಫಸ್ಟ್ ನಾನು ಆ, ವಿರಾಟ್ ಕೊಹ್ಲಿ ಮಾಡ್ತಿದ್ದೆ, ಬಟ್ ಇವಾಗ ನಾನು ಆ, ರಾಹುಲ್ ಮಾಡ್ತಿದ್ದೆ.
ರಾಹುಲ್ ಅವರು ಇಷ್ಟ. ಯಾಕೆ ಇಲ್ವಾ, ಯಾಕೆ ನಿಮ್ಗೆ ರಾಹುಲ್ ಅಂದ್ರೆ ಇಷ್ಟ?
ಆ, ರಾಹುಲ್ ಅಂದ್ರೆ ಇಷ್ಟ ಆದ್ರೆ ಅವ್ರು ಜಾಸ್ತಿ ಕ್ರೇಜ್ ಇದೆ, ನೀಟಾಗಿ ಆಡ್ತಾರೆ. ಬಟ್ ವಿರಾಟ್ ಕೊಹ್ಲಿ ಅವ್ರಿಗೆ ಫ್ಯಾನ್ಸ್ ಇರೋದ್ರಿಂದ ನೀಟಾಗಿ ಆಡ್ತಿಲ್ಲ ಅವರು. ಮತ್ತೆ ಎಲ್ಲರೂ like they like R C ಬಿನೇ ಗೆಲ್ಲೋದು, but they should put some effort. ನಾನು ಹಾಂ.
ಹಾಕ್ಬೇಕು.
Jai R C B!
K L Rahul, K L Rahul is the best player in the I C T. He's the best player. He's the best player in the entire world. Obviously, we were going to win the world, uh, win the match. If you, if you, if you'd score maybe above two twenty, there was chance you could win, but uh, below two
ಯಾರೋ ಫ್ರೀಯಾಗಿ ಕೊಟ್ಟವ್ರೆ, ಬಿಟ್ಟಿ ಕುಡ್ಕೊಂಬಂದ್ ಮಾತಾಡ್ತಾವ್ರಿ ಇವ್ರು. ಇದನ್ನೆಲ್ಲ ಹಾಕೊಂಬಿಡಿ ನೀವು ಹಾಕಿ.
R C B ಅದೇ ಇವತ್ತಿನ ಮ್ಯಾಚ್.
ಹದಿನೇಳು ವರ್ಷ ನೋಡ್ತಾ ಇದ್ರಿ, ಇವತ್ತೇನ್ ಕೇಳ್ತಾ ಇದೀರಾ? ಜಾಸ್ತಿ ಮಾತಾಡ್ಬಾರ್ದು. ಆರ್ ಸಿ ಬಿ ಜೈ ಅಂತ ಹೇಳ್ಬೇಕಷ್ಟೇ. ಏನ್ರಿ ಮೀಡಿಯಾ?
ಎಲ್ಲರೂ ಚೆನ್ನಾಗೇ ಆಡಿದ್ರು.
ಎಲ್ಲ ಚೆನ್ನಾಗಿ ಆಡೋದು.
ಸಾಲ್ಟ್ ಚೆನ್ನಾಗಿ ಆಡ್ತಾ ಇದ್ದ, ಅವ್ನು ಔಟ್ ಆಗಬಾರ್ದಿತ್ತು ಅಷ್ಟೇ, ರನ್ ಔಟ್ ಆಗಬಾರ್ದಿತ್ತು.
ಸರ್, ನಿಮ್ ಪ್ರಕಾರ ಸೋಲೋದಕ್ಕೆ
ಕೆ ಎಲ್ ರಾಹುಲ್ ಕ್ಯಾಚ್ ಬಿಟ್ಬಿಟ್ರಿ ಪಟಿದಾರು. ಅಕಸ್ಮಾತ್ ಕ್ಯಾಚ್ ಹಿಡ್ಕೊಂಡ್ಬಿಟ್ಟಿದ್ರೆ K L Rahul sorry brother ಅನ್ಬೋದಿತ್ತು. But ಇವಾಗ ಬಟ್ it was ಸಖತ್ತಾಗಿ ಆಡ್ತೀವಿ. ಬ್ಯಾಟಿಂಗ್ ಮಾತ್ರ ತುಂಬಾ ಚೆನ್ನಾಗಿತ್ತು. Lovely. ಸಖತ್ತಾಗಿ.
ಎಂಜಾಯ್ ಮಾಡಿದ್ರಲ್ವಾ ಮ್ಯಾಚ್?
ಮ್ಯಾಚ್ ಮಜಾ ಇತ್ತು.
ಮ್ಯಾಚ್ ಓಕೆ. ಇನ್ನೊಂದು, ಹೊರಗಡೆ ಎಲ್ಲ ಚೆನ್ನಾಗಿ ಆಡ್ಕೊ ಬರ್ತಾ ಇದ್ರೆ ಹೋಮ್ ಗ್ರೌಂಡ್ ಎಲ್ಲ ಸೋಲ್ತಾ ಇರೋದು ಕಾರಣ ಏನಿರ್ಬೋದು?
ಸರ್, ಹೋಮ್ ಗ್ರೌಂಡ್ ಅಲ್ಲಿ ಹೊಡಿತಾ ಇರೋದೇ ನಮ್ಮ ಹುಡುಗರು, ಕರೆಕ್ಟ್ ಅಲ್ವಾ? ಫಸ್ಟ್ ಮ್ಯಾಚ್ ಅಲ್ಲಿ ಯಾರು ಚೆನ್ನಾಗಿ ಆಡಿದ್ದು? ಸಿರಾಜ್. ಸೆಕೆಂಡ್ ಮ್ಯಾಚ್ ಅಲ್ಲಿ ಯಾರು ಚೆನ್ನಾಗಿ ಆಡಿದ್ದು? ನಮ್ಮ ಹುಡುಗರು ಚೆನ್ನಾಗೇ ಆಡ್ತಾರೆ. ನಾವು ಮ್ಯಾಚ್ ಗೆದ್ದಿಲ್ಲ ಅಷ್ಟೇ. ಅದು ಆರ್ ಸಿ ಬಿ ಈ ಕಡೆ ಇದ್ದಾರೆ ಅಷ್ಟೇ.
ಓಕೆ, ಇನ್ನೊಂದು ಲಾಸ್ಟ್ ಕ್ವಶನ್. ನೀವು I P L ನ ಎಲ್ಲ ಮ್ಯಾಚ್ಗಳು ನೋಡ್ತೀರಾ ಅಲ್ವಾ? ಅಂದ್ರೆ ಪ್ರತಿ ಮ್ಯಾಚ್ಗಳು ನೋಡ್ತೀರಾ?
ಸರ್, ನಾನು ಚಿನ್ನಸ್ವಾಮಿಗೆ ಬಂದು ಎಲ್ಲಾ ಮ್ಯಾಚ್
ಎಲ್ಲಾ match
ಅಲ್ಲ, ಇಲ್ಲ ಇಲ್ಲ, ಅಂದ್ರೆ ಟಿವಿಲಿ ಎಲ್ಲ.
ಟಿವಿಲಿ ಎಲ್ಲ match ನೋಡ್ತೀನಿ. ಹೌದು.
ಓಕೆ, ಸಿ ಎಸ್ ಕೆ ಗೆ ಮತ್ತೆ ಧೋನಿ ಅವರು ಕ್ಯಾಪ್ಟನ್ಸಿ ಆಗಿದ್ದಾರೆ, ಕ್ಯಾಪ್ಟನ್ ತಗೊಂಡಿದ್ದಾರೆ, ಹೇಗಿರುತ್ತೆ?
ಗೊತ್ತಿಲ್ಲ ಸರ್, ಸಿ ಎಸ್ ಕೆ ಬಗ್ಗೆ ಮಾತಾಡೋಷ್ಟು ದೊಡ್ಡವ ನಾನಲ್ಲ ಸರ್. ಆ, ಗೊತ್ತಿಲ್ಲ sir. C S K Dhoni ಬೇಡ ಸರ್, ನಮ್ಗೇನು ಬೇಡ. ಆರ್ ಸಿ ಬಿ ಜೈ R C B.
First of all ಇವತ್ತು ಮ್ಯಾಚು ಕೆ ಎಲ್ ರಾಹುಲ್ಗೆ ಕ್ರೆಡಿಟ್ಸ್ ಕೊಡಬೇಕು. ಯಾಕಂದ್ರೆ ಪಿಚ್ ನ ನೋಡಿ ಸೆನ್ಸಿಬಲ್ ಬ್ಯಾಟಿಂಗ್ ಆಡಿದ್ದಾರೆ. ಬಾಲ್ ನಿಂತು ಬರ್ತಾ ಇತ್ತು, ಆ ಕಡೆ ವಿಕೆಟ್ಸ್ ಬೀಳ್ತಾ ಇದ್ರು ಕೂಡ ಒಳ್ಳೆ ಪಾರ್ಟ್ನರ್ಶಿಪ್ ಕಟ್ಟೋದು ಸ್ಟಬ್ಸ್ ಜೊತೆ, ಸೆನ್ಸಿಬಲ್ ಕ್ರಿಕೆಟ್ ಆಡಿದ್ದಾರೆ. ನಮ್ಮಲ್ಲಿ ಏನು ಮಿಸ್ಟೇಕ್ ಆಯ್ತು ಅಂದ್ರೆ ಮಿಡಲ್ ಮಿಡಲ್ ಆರ್ಡರ್ ಕೊಲ್ಯಾಪ್ಸ್ ಆಗೋಯ್ತು, ಆಬ್ಸಲ್ಯೂಟ್ ಕೊಲ್ಯಾಪ್ಸ್ ಆಗೋಯ್ತು. ಕೆ ಎಲ್ ರಾಹುಲ್ ಕನ್ನಡದವರೇ, ಇದೇ ಪಿಚ್ಚಲ್ಲಿ ಆಡ್ತಾರೆ. ದೇವದತ್ ಪಡಿಕಲ್ ಕರ್ನಾಟಕದವರೇ, ಇದೇ ಪಿಚ್ಚಲ್ಲಿ ಆಡ್ತಾರೆ. ಬಟ್ ಅವ್ರು ಯಾಕೆ ಅಷ್ಟು ಆತ್ರ ಹೋಗಿ ಕರೆಕ್ಟ್ ಇಂಪ್ಯಾಕ್ಟ್ ಪ್ಲೇಯರ್ ತಂದಿದ್ದಾರೆ, ಓಕೆ. ಬಟ್ ಒಂದ್ಸಲಿ ವಿಕೆಟ್ ಹಂಗೆ ಕೊಲ್ಯಾಪ್ಸ್ ಆಗ್ತಿದೆ ಅಂದ್ರೆ ಸೆನ್ಸಿಬಲ್ ಬ್ಯಾಟಿಂಗ್ ಆಡಬೇಕಿತ್ತು ದೇವದತ್ ಪಡಿಕಲ್. ಪರವಾಗಿಲ್ಲ, ಎರಡನೇ ಮ್ಯಾಚು ಸೋತಿದ್ದಾರೆ. ಹೋಮ್ ಗ್ರೌಂಡಲ್ಲಿ ನಮ್ದು ಆಲ್ಮೋಸ್ಟ್ ಫಿಫ್ಟಿ ಫಿಫ್ಟಿ ರೆಕಾರ್ಡ್ಸ್ ಇದೆ. ಅರ್ಧ ಸೋತಿದ್ದಾರೆ, ಅರ್ಧ ಗೆದ್ದಿದ್ದಾರೆ. ಇದು ಸೋತಿದ್ದಾರೆ, ತೊಂದರೆ ಇಲ್ಲ. ಇದನ್ನ ಬಿಗಿನಿಂಗ್ ಆಫ್ the tournament ನೋಡೋಣ. Over the period of time ಇನ್ನ ಎಂಟು ಮ್ಯಾಚ್, ಇನ್ನ ಆರು ಏಳು ಮ್ಯಾಚ್ ಇರುತ್ತೆ, ಗೆಲ್ತಾರೆ, ನೋಡೋಣ, ಏನು ತೊಂದರೆ ಇಲ್ಲ.
ಅದೇ ಸಿ ಎಸ್ ಕೆ ಗೆ ಹೊಸ ಕ್ಯಾಪ್ಟನ್ ಧೋನಿ ಅವರು.
ಸರ್, ಧೋನಿ ಅವ್ರದ್ದು ಅದೇ ಇಂಡಿಯಾಗೆಲ್ಲ ಕ್ಯಾಪ್ಟನ್ಸಿ ಮಾಡಿದ್ದಾರೆ. As a R C B fan ಆ ವ್ಯಕ್ತಿ ಮೇಲೆ ತುಂಬ ಮರ್ಯಾದೆ ಇದೆ, ಗೌರವ ಇದೆ. ಬಟ್ ಅವ್ರು ಸಿ ಎಸ್ ಕೆ ಫ್ಯಾನ್ಗಳು ಅವ್ರು ಅರ್ಥ ಮಾಡ್ಕೊಬೇಕು. ತೊಗೊಂಡಿದ್ದಾರೆ, ತೊಗೊಳ್ಳಿ ಸರ್, ಮಾಡಲಿ, ತಪ್ಪೇನಿಲ್ಲ.
ಒಳ್ಳೇದಾಗತ್ತಾ ಸಿ ಎಸ್ ಕೆ ಗೆ?
ಆಗ್ಬೋದು ಸರ್, ಹೇಳಕ್ಕಾಗಲ್ಲ. ಯಾಕಂದ್ರೆ ಈ ಸಲ ಯಾವ ಟೀಮ್ಸು ಹಿಂಗೆ ಅಂತ ಪ್ರಿಡಿಕ್ಟ್ ಮಾಡೋಕ್ಕೆ ಆಗ್ತಿಲ್ಲ.
Table shift ಆಗ್ತಾನೆ ಇದೆ, ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಆಗ್ತದೆ. ಇವಾಗ ಆರ್ ಸಿ ಬಿ ಅಂತ ಸ್ಟ್ರಾಂಗ್ ಟೀಮ್ ಅಂತಾನೆ ಹೇಳ್ತಾ ಇರೋ ಟಾಪ್ ತ್ರೀ ಅಲ್ಲಿ ಇರೋರೆ ಇವತ್ತು ಕೊಲಾಪ್ಸ್ ಆಯ್ತು, ಆಲ್ಮೋಸ್ಟ್ ಮಿಡಲ್ ಆರ್ಡರ್ ಕೊಲಾಪ್ಸ್ ಆಯ್ತು. ಸೊ ನಾವು ರಜತ್ ಪಟಿದಾರ್ನ ಬ್ಲೇಮ್ ಮಾಡೋದಕ್ಕಾಗಲ್ಲ, ಯಾಕಂದ್ರೆ ಅವರು ಒಬ್ರು ಕ್ಯಾಪ್ಟನ್, ಅವರು ಪಾಪ ಎಫರ್ಟ್ ಹಾಕೋದು ಫಿಫ್ಟಿ ಫಿಫ್ಟಿ ಆಯಿತು ಕ್ಯಾಚ್, ಅದು ಹಿಡಿಯೋಕ್ಕಾಗಲಿಲ್ಲ. ಬಟ್ ಅವ್ರ ಎಫರ್ಟ್ಸ್ಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನೋಡೋಣ over over the period of time. ಮತ್ತೆ ಧೋನಿ ಇಂಡಿಯಾ ಕ್ಯಾಪ್ಟನ್ ಕ್ಯಾಪ್ಟನ್ಸಿ ತೊಗೊಂಡು ಈಗ ಮೂರು ಕಪ್ ಗೆಲ್ಸಿದ್ದಾರೆ ಅಲ್ವಾ? ಸೊ ನೋಡೋಣ, ಅವರು ವ್ಯಕ್ತಿಗೆ ತಲೆ ಇದೆ ಚೆನ್ನಾಗಿ, ಕೂಲ್ ಕ್ಯಾಪ್ಟನ್, ಅಂಡರ್ ಪ್ರೆಷರಲ್ಲೂ ಕೂಲ್ ಆಗ. ಮೊನ್ನೆ ಮ್ಯಾಚು ನೀವು ನೋಡಿದ್ರೆ ಯಾರೂ ಆಡಲಿಲ್ಲ, ಕಾನ್ವೈ ಒಬ್ರು ಆಡಿದ್ರು, ಇನ್ಯಾರು ದೂಬೆನೂ ಆಡಲಿಲ್ಲ, ಅಷ್ಟೊಂದು ಎಫೆಕ್ಟಿವ್ ಆಗಿರಲಿಲ್ಲ. ಬಟ್ ಆ ವ್ಯಕ್ತಿ ಬಂದರು ಇಂಪ್ಯಾಕ್ಟ್ ಆಗಿ ಚೆನ್ನಾಗಿ ಹೊಡೆದ್ಬಿಟ್ಟೆ ಹೋದ್ರು. ಸೊ ಸಿಚುವೇಶನ್ ಅನಲೈಸ್ ಮಾಡ್ಕೊಂಡು ಅವರು ಕೆಲವು ಡಿಸಿಷನ್ಸ್ ತೊಗೊಂತಾರೆ, ಅದಕ್ಕೆ ರೆಸ್ಪೆಕ್ಟ್ ಮಾಡೋಣ.
R C B should have won. They threw it away near the end when they're bowling.
ಇಲ್ಲ ಇಲ್ಲ English.
R C B had a great start, but they messed up towards the end. They shouldn't have. They should have kept going until the end. They messed up. But and bowling was not, wasn't good.
Uh, they do, they don't have enough discipline when they're bowling at the end.
More runs as well, needing more runs.
Yeah.
They collapsed too early.
They
They also had a good start, and after that it went downhill.
Yeah. They got the wrong players.
They're, they're bowling way too short. They were pulling uh, and hitting back for punches all the time. They needed to pitch it up a bit more.
Bhuvneshwar bowled well. Suyash Sharma also bowled well. Hazlewood got beaten a little at the end, but he could bowl better. He was bowling short, but it happens. The power play was a very good start. Four wickets in the power play. After that, K L Rahul and uh, Tristan Stubbs partnership won us the game.
Actually, the match went interesting. Uh, in the R C B batting, the starting overs was uh, completely different, and later it got very different. The match was gone some smoothly, and we can't expect no what will happen. Happen. There is nothing expected in D C's win, but they win. K L Rahul took it to the from.
Play K L Rahul.
Toss ಗೆಲ್ಬೇಕಿತ್ತು, toss ಗೆಲ್ಬೇಕಿತ್ತು.
Fielding fielding ಚೆನ್ನಾಗಿ ಮಾಡ್ಬೇಕಾಗಿತ್ತು.
ಕೆ ಎಲ್ ರಾಹುಲ್ ಕ್ಯಾಚ್ ಬಿಟ್ಟಿದ್ದಕ್ಕೆ ಮ್ಯಾಚ್ ಹೋಯ್ತು.
ಹೌದೌದು.
ಓಕೆ, ಡಿ ಸಿ ಅವರು ಹೇಗೆ ಆಡಿದ್ರು ಇವತ್ತು ಮ್ಯಾಚ್?
ಡಿ ಸಿ ಅವ್ರು ಚೆನ್ನಾಗಿ ಆಡೋದು.
ಚೆನ್ನಾಗಿ ಆಡಿದ್ರು, ಅದಕ್ಕೆ ಗೆದ್ರು.
ಹಾ.
ಓಕೆ, ಹೊರಗಡೆ ಮ್ಯಾಚ್ ಗಳೆಲ್ಲ ಗೆದ್ಕೊಂಡು ಬರ್ತಿದ್ದಾರೆ ಆರ್ ಸಿ ಬಿ, ಒಳಗಡೆ ಮಾತ್ರ ನಮ್ಮ ಬೆಂಗಳೂರಲ್ಲಿ ಆಡಿದಾಗ ಮಾತ್ರ ಸೋಲ್ತಾ ಇದ್ದಾರೆ. ಏನಕ್ಕೆ ಇರ್ಬೋದು ನಿಮ್ ಪ್ರಕಾರ?
ಪಿಚ್ ನಮ್ ಫೇವರ್ ಆಗಿ ಮಾಡ್ಬೇಕು.
ಆದ್ರೆ ಹೇಳ್ಬಿಟ್ಟು ಮಾಡ್ಸ್ಬೇಕು.
ನಮ್ ಕ್ಯೂರಿಟರ್ಸ್ ಹತ್ರ ಮಾತಾಡಿ ಇನ್ಸೈಡ್ ರೆಡಿ.
ಟಾಸ್ ಗೆಲ್ಬೇಕು, ಅವಾಗ ಮ್ಯಾಚ್ ಗೆಲ್ತೀವಿ.
ಮ್ಯಾಚ್ ಟಾಸ್ ಗೆದ್ರೆ ಮ್ಯಾಚ್ ಗೆದ್ದಂಗೆ ಆಲ್ಮೋಸ್ಟ್.
ಹಾ. ಆಲ್ಮೋಸ್ಟ್.
ಓಕೆ, ಎಲ್ಲ ಮ್ಯಾಚ್ಗಳು ನೋಡ್ತೀರಾ ಅಲ್ವಾ?
ಹೌದು.
I P L ನ ಎಲ್ಲ ಮ್ಯಾಚ್ಗಳು, ಬೇರೆ ಫ್ರಾಂಚೈಸಿ ಎಲ್ಲ ಮ್ಯಾಚ್ಗಳು ನೋಡ್ತೀರಾ. ಸಿ ಎಸ್ ಗೆ ಮತ್ತೆ ನಮ್ಮ ಧೋನಿ ಅವರು ಕ್ಯಾಪ್ಟನ್ ಕ್ಯಾಪ್ಟನ್ ಆಗಿದ್ದಾರೆ, ಅದ್ರ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಆ, ಅದೆಲ್ಲ ಒಂದು ಡ್ರಾಮಾ ಸ್ಕ್ರಿಪ್ಟ್ ಅನ್ಸುತ್ತೆ, ಫೇಮಿಗೋಸ್ಕರ ಮಾಡ್ತಿದ್ದಾರೆ.
Match was really good. Um, R C B could have batted better, one hundred percent. The intent was good at the start with from Phil Salt, all of that, but it's okay. I think Jacob Bethell should debut next game, one hundred percent. Good, good fight for my boys. But I'm telling you one thing, in four years' time, I'll be there playing for R C B. Ojas Apte, you will see in the stadium, and we will win the I P L.
ಅವ್ರು ಚೆನ್ನಾಗಿದೆ ಕ್ಯಾಪ್ಟನ್ಸಿ, ಬಟ್ ಏನೋ ಬೆಂಗಳೂರವ್ರಿಗೂ ಅವ್ರಿಗೂ ಆಗಿ ಬರ್ತಾ ಇಲ್ಲ ಅಷ್ಟೇ. ಬೆಂಗಳೂರಲ್ಲಿ ಆಡಿದೆ ಎರಡು ಮ್ಯಾಚ್ ಸೋಲ್ತಾ ಇದಾರೆ ಅಷ್ಟೇ. ಏನಾದ್ರು ನೆಕ್ಸ್ಟ್ ಟೈಮ್ ಬಂದು ಸಪೋರ್ಟ್ ಮಾಡ್ಬೇಕಷ್ಟೇ.